ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ತಮಿಳುನಾಡಿನ ಸೇಲಂನ ವಿಜಯ್ ಕುಮಾರ್. ನನ್ನ ಹೆಂಡತಿ ತನ್ನ ಗರ್ಭಾವಸ್ಥೆಯ ಏಳನೇ ತಿಂಗಳಲ್ಲಿದ್ದಾಗ ಕೆಲವು ತೊಂದರೆಗಳನ್ನು ಹೊಂದಿದ್ದಳು. ಆದ್ದರಿಂದ ನಾನು ನೇಮಂನಲ್ಲಿ ಸೇವೆ ಮಾಡಲು ನಿರ್ಧರಿಸಿದೆ. ನಾನು ಐದು ದಿನಗಳ ಕಾಲ ಸೇವೆ ಮಾಡಿದೆ ಮತ್ತು ಸೇಲಂಗೆ ಹಿಂತಿರುಗಲು ಯೋಜಿಸುತ್ತಿದ್ದೆ. ಶ್ರೀ ಪರಂಜ್ಯೋತಿಯವರು ಕಲ್ಕಿ ಈಳಂನಲ್ಲಿ ಆರೋಗ್ಯ ದೀಕ್ಷೆಯಲ್ಲಿ ಭಾಗವಹಿಸಲು ಮತ್ತು ಪ್ರಾರ್ಥಿಸಲು ಒಬ್ಬ ಸೇವಕರ ಮೂಲಕ ನನಗೆ ತಿಳಿಸಿದರು. ನಾನು ನನ್ನ ಹಿಂತಿರುಗುವ ಟಿಕೆಟನ್ನು ರದ್ದುಗೊಳಿಸಿದೆ ಮತ್ತು ನನ್ನ ಮನೆಗೆ ಹಿಂತಿರುಗುವುದನ್ನು ಮರುಹೊಂದಿಸಿದೆ. ನಾನು ಕಲ್ಕಿ ಈಲಂನಲ್ಲಿನ ಆರೋಗ್ಯ ದೀಕ್ಷೆಯಲ್ಲಿ ಭಾಗವಹಿಸಿದೆ. ಈ ಪ್ರಕ್ರಿಯೆಯಲ್ಲಿ ನಾನು ಜ್ಯೋತಿಯಲ್ಲಿ ರಾಮಲಿಂಗ ಸ್ವಾಮಿಯವರ ದರ್ಶನವನ್ನು ಪಡೆದೆ ಮತ್ತು ದೀಕ್ಷೆಯನ್ನು ತೆಗೆದುಕೊಂಡ ನಂತರ ನಮಗೆ ಶವಾಸನಕ್ಕೆ ಹೋಗಲು ಹೇಳಲಾಯಿತು. ಶವಾಸನದ ಸಮಯದಲ್ಲಿ ಶ್ರೀ ಪರಂಜ್ಯೋತಿಯು ನನಗೆ ನನ್ನ ಬಾಲ್ಯದ ಘಟನೆಗಳ ದರ್ಶನವನ್ನು ಮಾಡಿಸಿದರು. ನಾನು ಚಿಟ್ಟೆಯೊಂದನ್ನು ತೆಗೆದುಕೊಂಡು ಅದರ ಮರಿಹುಳುವಿನೊಂದಿಗೆ ಆಟವಾಡುವುದನ್ನು ಮತ್ತು ತಿಳಿಯದೆ ಹಾನಿ ಮಾಡಿದ್ದನ್ನು ನಾನು ನೋಡಿದೆ. ಆ ಅಪರಾಧವು ನನ್ನೊಳಗೆ ಆಳವಾಗಿತ್ತು. ಹಾನಿಗೊಳಗಾದ ಮರಿಹುಳುಗಳನ್ನು ಉನ್ನತ ಲೋಕಗಳಿಗೆ ಕಳುಹಿಸಲು ಪ್ರಾರ್ಥಿಸುವಂತೆ ಶ್ರೀ ಪರಂಜ್ಯೋತಿ ನನಗೆ ಮಾರ್ಗದರ್ಶನ ನೀಡಿದರು. ಈ ಪ್ರಾರ್ಥನೆಯು ಸುಪ್ತಾವಸ್ಥೆಯಲ್ಲಿದ್ದ ನನ್ನ ಅಪರಾಧಿ ಭಾವವನ್ನು ಗುಣಪಡಿಸಿದೆ. ಆ ಮೂಲಕ ನಾನು ಈಗ ಆ ನೋವಿನಿಂದ ಸಂಪೂರ್ಣವಾಗಿ ಮುಕ್ತನಾಗಿದ್ದೇನೆ ಮತ್ತು ನನ್ನ ಹೆಂಡತಿ ತನ್ನ ಗರ್ಭಾವಸ್ಥೆಯಲ್ಲಿ ಅನುಭವಿಸುತ್ತಿರುವ ಎಲ್ಲ ತೊಂದರೆಗಳು ಸಹ ವಾಸಿಯಾಗಿದೆ ಎಂದು ಭಾವಿಸುತ್ತೇನೆ. ಈ ಅದ್ಭುತ ಪವಾಡಕ್ಕಾಗಿ ಆರೋಗ್ಯ ಪ್ರದಾತ ಶ್ರೀ ಪರಂಜ್ಯೋತಿಯವರಿಗೆ ಧನ್ಯವಾದಗಳು. ಪರಮಕರುಣಾ ಪರಂಜ್ಯೋತಿಗೆ ಜಯವೆನ್ನಿ.